ಸುಂದರವಾಗಿದೆ ಈ ವನದೇವತೆ ಹೆಸರು. ಈ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದವನ್ನು ಕೇಳಿ ನನ್ನ ಮನದಲ್ಲಿ ಆನಂದವಾಗ್ತಾ ಇದೆ. ಓಹೋ, ಈ ಸಾಯಂಕಾಲ ಸಮಯದಲ್ಲಿ ಇಲ್ಲಿ ಬಹಳ ಹೊತ್ತು ನಿಲ್ಬಾರ್ದು, ಯಾಕೆಂದ್ರೆ ದೆವ್ವಭೂತಗಳ ಓಡಾಡುವ ಸ್ಥಳ ಇದಾಗಿದೆ. ಓ ನನ್ನ ಮುದ್ದು ಹಕ್ಕಿ ಪಕ್ಷಿಗಳೇ, ನಾನಿನ್ನು ಬರ್ಲಿ. ಮೇರೆ ರಶ್ಕೆ ಕಮರ್ ತೂನೆ ಪಹಲಿ ನಜರ್ ಜಬ್ ನಜರ್ ಸೆ ಮಿಲಾಯಿ ಮಜಾ ಆ ಗಯಾ. ಮೇರೆ ರಶ್ಕೆ ಕಮರ್ ತೂನೆ ಪಹಲಿ ನಜರ್ ಜಬ್ ನಜರ್ ಸೆ ಮಿಲಾಯಿ ಮಜಾ ಆ ಗಯಾ. ಮೇರೆ ರಶ್ಕೆ ಕಮರ್ ತೂನೆ ಪಹಲಿ ನಜರ್ ಜಬ್ ನಜರ್ ಸೆ ಮಿಲಾಯಿ ಮಜಾ ಆ ಗಯಾ.
ಕಣ್ಣು ತುಂಬ ನೋಡಿ, ಕಿವಿ ತುಂಬ ಕೇಳಿ, ಮನ ಆನಂದಿಸುವಂತೆ ಕೇಳಿಸಿಕೊಂಡೆ. ನವಿಲಿನಂತೆ ನೃತ್ಯ ನಾಡಿ, ಕೋಗಿಲಿನಂತೆ ಹಾಡಿದ ಹಾಡನ್ನು ಕಿವಿ ತುಂಬ ಕೇಳಿಸಿಕೊಂಡೆ. ಈ ಒಂಟಿಯಾದ ಹೆಣ್ಣನ್ನು ದಕ್ಕಿಸಿಕೊಳ್ಳಲು ಇದೊಂದು ಒಳ್ಳೆಯ ಸಮಯ. ದೇಸಾಯಿಗೌಡನ ಆಮೇಲೆ ಹಣದ ರಾಶಿ ಆಭರಣ ಜಮದಗ್ನಿ ಅಗ್ನಿದೇವನ ಆಟ ಆಡಿಸುವ ಆಳುಗಳು. ರೇಣುಕಾ,
ಯಾರವರು?
ನಾನೇ ನಿನ್ನ ಫ್ಯಾಕ್ಟರಿ ಮ್ಯಾನೇಜರ್, ಅದು ಅಲ್ಲದೆ ಸುರೇಂದ್ರ ಪಾಟೀಲ.
ಗೊತ್ತಾಯ್ತು, ತಾವಿಲ್ಲಿಗೆ ಬಂದ ಕಾರಣ.
ಬಂದ ಕಾರಣ 18ರ ಹರಿಯದ ಯೌವನ ಬುತ್ತನ ಹೊತ್ತು ತುಂಬಿ ತುಳುಕಾಡ್ತಿದೆಯಲ್ಲ, ನಿನಗೆ ತಾಳಿ ಕಟ್ಟಿ ಪತಿಯಾಗಲು ಬಂದಿರುವೆ.
ಮುಚ್ಚೋ ಬಾಯಿ ಮತಿಹೀನ. ನಮ್ಮ ಅಣ್ಣನ ಫ್ಯಾಕ್ಟರಿ ಮ್ಯಾನೇಜರ್ ಆದ ಮಾತ್ರಕ್ಕೆ ದಿಟ್ಟವಾಗಿ ನಡೆಯುವ ನನಗೆ ಮಾಂಗಲ್ಯ ಕಟ್ಟುವೆನೆಂದು. ನಾನೇನು ಕೂಳು ಕಾಣುವ ದಿಕ್ಕೇಡಿ ಹೆಣ್ಣಲ್ಲ. ಇಲ್ಲಿಂದ ಹೊರಟೋಗು.
ಹೊರಟು ಹೋಗಲು ಬಂದಿಲ್ಲ ರೇಣುಕಾ. ಹರಿಯದ ಬುತ್ತಿಯನ್ನು ಹೊತ್ತು ನಿನ್ನ ಸೀಲ ಸವೆಲೆ ಬಂದಿರುವೆ.
ಅದು ನಿನ್ನಿಂದ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಸಾಧ್ಯವಾಗದಲ್ಲಿ ಸಾಧಿಸಲು ಛಲ ತೊಟ್ಟ ಛಲಗರನಾಗಿ ಚಟ್ಟ ಹೊಡೆದು ನಿಂತು ಛಲಗರ ನಿನ್ನನ್ನು ಶೀಲ ಸವಿಲಾರದೆ ಬಿಡಲಾರೆ. ಬಾರೇ ನನ್ನ ರಮಣಿಯಾಗಿ.
ದೂರ ಸರಿದು ಮಾತನಾಡೋ ಶ್ವಾನನಂತವನೇ. ಕೋಮಲ ಬಿತ್ತು ನೆತ್ತಿಗೇರಿ ನಿಂತ ಕಾಮಂದರನ್ನು ಕೊರಳು ಹರಿದು ಹಾರವನ್ನು ಹಾಕಿಕೊಂಡ ಆ ಚಾಮುಂಡಿ ಕೂಡ ಒಂದು ಹೆಣ್ಣಲ್ವೇನೋ ನೀಚ.
ಬಲ್ಲವರ ಬರೆದಿಟ್ಟ ಕತೆ ಕಾದಂಬರಿ ಓದಿ ರಾಮಾಯಣ ಮಹಾಭಾರತ ಕಥೆಯನ್ನು ಹೇಳಿ ಕಳೆದುಕೊಳ್ಳಬೇಡ ನಿನ್ನ ತಾಳಿಯ ಭಾಗ್ಯವನ್ನು. ನಿನ್ನ ಹೆತ್ತಮ್ಮನ ಸಾಕ್ಷಿಯಾಗಿ, ಗುರು ಹಿರಿಯರ ಸಾಕ್ಷಿಯಾಗಿ, ಇದೇ ಸಿದ್ದೇಶ್ವರ ಸಮ್ಮುಖದಲ್ಲಿ ಕಟ್ಟುವೆ ನಿನ್ನ ಕೊರಳಿಗೆ ಮಾಂಗಲ್ಯ. ಇದನ್ನು ತಿರಸ್ಕರಿಸಿ ಹೆಣ್ಣು ಜಗದ ಕಣ್ಣು ಎಂದು ಹಾರಾಡಿದರೆ ಬಲಾತ್ಕಾರದಿಂದ ಬೀಳಿಸುವೆ ನಿನ್ನ ಹೊಟ್ಟೆಯಲ್ಲಿ ಈ ಪಾಟಿನ ಔಷಧ ಕುಡಿಯಲು.
ಏಯ್, ಮುಚ್ಚೋ ಬಾಯ್ನ. ಭಾರತ ನಾರಿಯರ ಬಾಳಿಗೆ ಸುಡುವ ಕಾದ ಕಬ್ಬಿನ ಸಲಾಕೆಯಾಗಿ ಬರೆ ಎಳೆಯುವ ನೀನೊಬ್ಬ ಈ ಸಮಾಜದಲ್ಲಿ ಹೇಡಿಗಂಡ್ಸು.
ಏಳಿಗಮಿಸುವೆ ನಿನ್ನಂತ ನೂರಾರು ಹರಿದ ಬಾಲ್ಯರನ್ನು ಹಣದ ಆಭರಣ ತೇಲಾಡಿಸಿ ಈ ಸ್ವತಃ ಅರ್ಸನಾದ ನೀ ಕೇಸರಿ ಅಂತ ನೀನು ನಿರಾಡಿದರೆ ಕಾಮದ ಬೀಳುವೆ ನನ್ನ ಶಿರ ಪಂಜರದಲ್ಲಿ.
ಏನು, ನಾನು ನಿನ್ನ ಕಾಮದ ಶರಪಂಜರ ಹಾಕದೆ? ಮಿಸ್ಟರ್, ನಿನ್ನ ಕಾಮವೆಂಬ ಶರಪಂಜರಕ್ಕೆ ನನ್ನ ಕರ್ತಿ ತರುವ ನನ್ನ ಬೆಂಕಿ ಕಿಡಿಯಿಂದ ಸುಟ್ಟು ಹಾಕುವೆ ಇನ್ನ ರಕ್ಷಣದಲ್ಲಿ.
ಸಮಾಜ ಇದು ಒಂದು ಮೂರ್ಖ ಸಮಾಜ. ಕೇಳು ರೇಣುಕಾ, ನಿನ್ನ ಸಮಾಜದ ವೀರ ಗರತ್ಯದ ಕಥೆಯನ್ನು.
ಗಂಡನಂತ ದೇವರಿದ್ದರು ಮಿಂಡನ ಸುಖಕ್ಕಾಗಿ ಗಂಡನ ಕೊಂದ ಹೆಣ್ಣು ಕಟುಕಿ ಅಷ್ಟು ಹೆಣ್ಣುಗಳಲ್ಲಿ ಹಾದರ ಸಮಾಜದಲ್ಲಿ ಹಣದ ಆಸೆಗಾಗಿ ತಾಳಿ ಕಟ್ಟಿದ ಗಂಡನ ತಮ್ಮ ಅರ್ಥಾರ್ಥ ಮೈದನ ಚಪಲ ತೀರಿಸಿಕೊಳ್ಳಿ ಎಷ್ಟು ಹೆಣ್ಣುಗಳಿಲ್ಲ ನಿನ್ನ ಹಾಳ ಸಮಾಜದಲ್ಲಿ. ಅಣ್ಣ ತಂಗಿಯರೆಂದು ನಟನೆ ಮಾಡಿ ರಾತ್ರಿ ಹೊತ್ತಿನಲ್ಲಿ ಅದೇ ಹೆಣ್ಣಿನ ಸರಸವಾಡಿ ಕೊನೆಗೆ ಮಗುವಿಗೆ ಜನ್ಮ ನೀಡಿದ ಹೆಣ್ಣು ರಂಡೆಗಳೆಲ್ಲುತ್ತಾ ಈ ನಿನ್ನ ಸಮಾಜದಲ್ಲಿ. ಒಡ ಹುಟ್ಟಿದ ಅಣ್ಣ ತಮ್ಮಂದಿರನ್ನು ಕದ್ದು ಕೊಯಿಸಿ ಈ ಶತ್ರುನ ಬೆಲೆಯಲ್ಲಿ ಬಿದ್ದ ಸೂರ್ಯನಾಗಿ ಎಷ್ಟು ಬಂಡರಂಡೆಯಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಅಂದಾಗ ನಿನ್ನ ಮಾನಭಂಗದ ತೆರೆಯನ್ನು ಹರಿದು ನಿನ್ನ ಶೀಲಕ್ಕೆ ಮುದ್ರೆಯನ್ನು ಸರಿಸಿ ಕರಿನಾಗರನಾಗಿ ಕಚ್ಚಿ ವಿಷ ಲೇಪಿಸಿದರು ಯಾವ ಗರತಿಯರು ಬರಲಾರು ನಿನ್ನ ಸಮಾಜದಲ್ಲಿ.
ಈ ರೀತಿ ಗರತಿಯರ ಮಾನ ಕೈತಾ ಇದೆಯಲ್ಲ, ನಿನ್ನ ಹೆತ್ತ ತಾಯಿ ಕೂಡ ನಿನ್ನ ಹಾದರಕ್ಕೆ ಹೆತ್ತಿರ್ಬೇಕು.
ಕೆಟ್ಟ ಸೂಳೆ! ಹೆಚ್ಚಿಗೆ ಉತ್ತರಿಸಿದಾದರೆ ಒಗೆದು ಬಿಡುವ ನಿನ್ನ ದೇಹವನ್ನು ಬಡಿವಾರ ಮಾಡದೆ ಬಂದು ಬಿಡು ನನ್ನ ಮಗ್ಗಲಲ್ಲಿ. ಸುಮ್ಮನೆ ಈಗಲೇ ಬಂದು ಬಿಡು ನನ್ನ ಶಿರಪಂಜರದಲ್ಲಿ. ಲೇರಣಿ ಪಾಟೀಲ, ನೋಡು ಶ್ರೀಮಂತ ಕುಮಾರಿ ಕೈಯನ್ನು. ನೀನ್ಯಾವಲೇ ನನ್ನ ಪ್ರೇಮ ಸಮಯದಲ್ಲಿ ಬಂದವಳು ಇಲಿ ಅಲ್ಲಲೇ, ನಿಮ್ಮಂತ ಕಾಮಗಳ ಪ್ರಾಣ ತೆಗೆಯಲು ಬಂದ ಸೂರ ಹುಲಿ. ಲೇ ಬಂಡ ಹುಲಿ, ಇಲಿಯಾಗಿ ನೀನು ಮೆರೆಯಬೇಡಲೇ ಹೊರಟು ಹೋಗು ಇಲ್ಲಿಂದ. ಲೇ ಜಮದಗ್ನಿ ಎಂಬ ಇಲಿಯೇ,
ಇಲ್ಲಿ ನಾನಲ್ಲೇ ಪಾಟೀಲ, ನಿಮ್ಮಂತವರ ಪ್ರಾಣಮಾನ ತೆಗೆಯಲು ಬಂದ ಸೂರ್ಯ.
ಹೊತ್ತು ಕುಳಿ ಗತಿ ಇಲ್ಲದ ಬಡ ಭಿಕಾರಿ, ಹೊರಟು ಹೋಗೋ ಸುಮ್ಮನೆ ಇಲ್ಲಿಂದ.
ಬಾಯಿ ಮಚ್ಚೋ ಹೇಳಿ ಪಾಟೀಲ, ಈಗ ನಿನ್ನ ಪ್ರಾಣ ತ್ಯಾಗ ಮಾಡಿ ನಿನ್ನ ದೇಹ ಇಬ್ಬಾಗ ಮಾಡಿ ಇವಳ ಮಾನ ಕಾಪಾಡಲು ಬಂದಿರುವ ಸೂರ್ಯ ಜಮದಗ್ನಿಯ.
ನೀನ್ಯಾವ ಜಮದಗ್ನಿಲೇ ಮಲ್ಲ ಕುರಿ? ನಿನ್ನಂತ ಜಮದಗ್ನಿ ಎಂದು ಬಂದ ಎಷ್ಟು ಪಾಟಿನ ಎದುರಿಗೆ ನಿಲ್ಲಲು ಎಷ್ಟು ಕುರಿಗಳು ಹೋಗಿದ್ದಾರೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹಾಗೆ ಹೊರಟು ಹೋಗಲು ಬಂದಿಲ್ಲ ಗೌಡ. ಈಗ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಇವಳ ಮಾನ ಪ್ರಾಣ ಕಾಪಾಡಲು ಬಂದಿರುವ ಸೂರ್ಯ ಜಮದಗ್ನಿಯ.
ನನ್ನ ಈ ದೇಹ ಇಬ್ಬಾಗ ಮಾಡುವ ಬಂದ ಎಷ್ಟು ಎಷ್ಟು ಜನ ಸತ್ತ ಸುಡುಗಾಡು ಸೇರಿದ್ದಾರೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ನಿನಗೆ ಎದುರಾಗಿ ನಿಲ್ಲುವುದು ಅಷ್ಟೇ ಅಲ್ಲ ಗೌಡ, ಬಡವರೆಂದು ಸೊಕ್ಕಿನಿಂದ ಮಾತನಾಡುತ್ತಿರುವ ಶ್ರೀಮಂತರಿಗೆ ಎದುರಾಗಿ ನಿಲ್ಲುತ್ತೇನೆ. ಅದರಲ್ಲಿಯೂ ನೀನು ಈ ನನ್ನ ಎದುರಿಗೆ ಗರತಿಯ ಮಾನಕ ಕೈಯಲು ಕೈ ಹಾಕಿದೆ ಅಂದ ಮೇಲೆ ನಿನ್ನನ್ನು ದುರ್ಯೋಧನ ಕೋಣಿನಂತೆ ಓಡಾಡಿಸಿ ಕಡಿಯು. ಸಿಡಿದು ಸಿದಿಗಿ ಕಟ್ಟಿ ನಿನ್ನ ಕಿಡಿ ನನಗೆ ಆಹುತಿ.
ಲೇ ಜಮದಗ್ನಿ, ನನ್ನ ಪ್ರಾಣ ತ್ಯಾಗ ಮಾಡಲು ಇವಳೇನು ನಿನ್ನ ಮಣಿ ಹೆಣಲ್ಲ. ಸುಮ್ಮನೆ ಸುಮ್ಮನೆ ಹೊರಟು ಹೋಗಲಿಂದ.
ಅಸಹಾಯಕ ಸ್ಥಿತಿಯಲ್ಲಿದ್ದ ಯಾವೇ ಹೆಣ್ಣುಗಳಾಗಲಿ ಕಷ್ಟದಲ್ಲಿ ಕೈ ತೊಳೆಯುತ್ತಿರುವ ಆ ಕಷ್ಟದ ಹೆಣ್ಣು ಮಕ್ಕಳಿಗೆ ನಾನು ನಿಲ್ಲುತ್ತೇನೆ. ಅವರು ಯಾರ ಮನೆಯವರಾಗಲಿ, ಯಾವ ಊರಿನವರಾಗಲಿ, ಅವರಿಗೆ ಸಮಪೋಟಿಯಾಗಿ ನಿಲ್ಲುವೆ ಪಾಟೀಲ, ಸಮಪೋಟಿಯಾಗಿ ನಿಲ್ಲುವೆ.
ಲೇ ಹೇಳಿಗಡಿಸೆ, ಪುಂಡ ಪುರುಷನಂತೆ ಬಗಳಬೇಡ. ಅದು ನಿನ್ನ ಪುಂಡತನದ ಗಂಡದೆಯ ಎದೆಯಲ್ಲಿ ತಾಕತ್ತಿದ್ರೆ ಹಿಂದೆ ನಿನ್ನ ತಂದೆ ತಾಯಿ ಕತ್ತು ಕೊಯ್ಸಿದ ಆ ಕತ್ರ ಚಂದರಿಗೆ ತೋರಿಸಬೇಕಾಗಿತ್ತು.
ಲೇ ಪಾಟೀಲ,
ಕರ್ತೀನಿ. ಲೇ ಪಾಟೀಲ, ಕೇಳೋ ಮೊದಲು ನಿನ್ನ ಇತಿಹಾಸದ ಚರಿತ್ರದ ಬಾಳ ಪುಟವನ್ನು. ನೀನು ಮತ್ತೊಬ್ಬರ ಸೊತ್ತಿಗೆ ಬಿದ್ದ ನೀನ್ಯಾರೆಂಬುದನ್ನು ಮರೆತು ಸಾಕು ಸೋದರನಾಗಿ ನಮ್ಮಂತವರಿಗೆ ಸಡ್ಡು ನಿಂತಿಲ್ಲ. ನೀನ್ಯಾವ ಗಂಡಸಳೆ?
ಪಾಟೀಲ ಪಾಟೀಲ, ನನ್ನ ತಂದೆ ತಾಯಿಗಳು ಕೊಂದವರು ಯಾರೇ ಅನ್ನೋದು ಗೊತ್ತಾದರೆ ಅವರನ್ನು ದರ ದರ ಎಳೆದು ತಂದು ನಮ್ಮೂರು ಅಕ್ಷಿ ಬಾಗಿಲಲ್ಲಿ ನಿಲ್ಲಿಸಿ ಅವರ ರುಂಡವನ್ನು ತೆಗೆದು ನಮ್ಮೂರು ಅಕ್ಷಿ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸಹ ಹಾಕದಿದ್ದರೆ ಗೌಡ ಗಡ್ಡದಲ್ಲಿ ಗೆದ್ದ ಹುಬ್ಬಳ್ಳಿಯ ಹುಮ್ಮ ಗಂಡುಗಡಲಿಯ ಪೊಂಡ ಜಮದಗ್ನಿನೇ ಅಲ್ಲ. ನೋಡು ಪಾಟೀಲ, ನೀ ಹೇಳಿದ ಮಾತು ಒಂದೇ ಸುಳ್ಳಾದರೆ ನಮ್ಮೂರು ಅಮೋಘ ಸಿದ್ದೇಶ್ವರ ಸಾಕ್ಷಿಯಾಗಿ ಹೇಳ್ತೇನೆ ಕೇಳು. ನಿನ್ನ ಗಂಟಲ ಕೊಲೆಯನ್ನು ಹರಿದು ಮುತ್ತೈದೆಯರ ಪಾದ ತೋರಿಸದಿದ್ದರೆ ನನ್ನ ಹೆಸರು ಜಮದಗ್ನಿನೇ ಅಲ್ಲ. ಬರೆದಿಟ್ಕೋ ಪಾಟೀಲ, ಈ ದಿನ ನಿನ್ನ ಹಣೆ ಬರದಲ್ಲಿ.
ಸುತ್ತೇಳು ಹಳ್ಳಿಯ ಶ್ರೀಮಂತನಾಗಿರುವ ನನ್ನ ದೇಸಾಯಿ ಗೌಡನ ಬೆಂಬಲ ನನಗಿರುವಾಗ ನನಗೆ ಯಾರು ಭಯವಿಲ್ಲ ಈ ಜಗದಲ್ಲಿ. ಈ ಹೆಣ್ಣನ್ನು ರಕ್ಷಿಸಿದ ಕಾರಣಕ್ಕಾಗಿ ನೀನೇನು ಗಂಡಸಿನ ತಿಳಿಬಾರ್ಲೇ ಜಮದಗ್ನಿ. ಇದರ ಸೇಡು ನಾನು ಮುಂದಿನ ಸನ್ನಿಸ ತಿಳಿಸಿಕೊಳ್ತೇನೆ. ಬರ್ತೇನೆ ಜಮದಗ್ನಿ, ಬರುತ್ತೇನೆ.
ಹೋಗು ಹೋಗು ಪಾಟೀಲ ಹೋಗು. ನೀನ್ ಯಾವಾಗ ಬಂದ ನೋಡ್ಕೊತೆ ಅನ್ಕೊಂಡು ನಾನು ನೋಡಿ ಬಿಡುತ್ತೇನೆ. ಹಾ, ಇಂಥ ಹೊತ್ತಿನಲ್ಲಿ ಯಾರಮ್ಮ ನೀನು?
ನೋಡಿ, ಮನೆಯಲ್ಲಿ ಕುಳಿತುಕೊಂಡು ಬೇಸರವಾಗಿತ್ತು, ಅದಕ್ಕೆ ವಾಯು ವಿಹಾರಕ್ಕೆಂದು ಬಂದಿದ್ದೆ. ನನ್ನನ್ನ ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ಓಹೋ, ನೀವಾ ಶ್ರೀಮಂತ ದೇಸಾಯಿಗೌಡರ ತಂಗಿ. ನಿಮ್ಮ ಮೇಲೆ ನಿಮ್ಮ ಮಾವನ ಕಾಮದ ಕಣ್ಣು. ನಾನಿನ್ನು ಬರುತ್ತೇನೆ.
ನಿಲ್ಲು ಜಮದಗ್ನಿ. ನೋಡು, ನಿಮ್ಮ ನಡೆ ನುಡಿ ಧೈರ್ಯ ಶೌರ್ಯ ನನಗೆ ತುಂಬಾ ಇಷ್ಟ ಆಗಿದೆ. ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ.
ಅಂದರೆ
ನಿಮ್ಮ ಕೈ ಹಿಡಿದು ನಿಮ್ಮ ಸತಿ ಆಗ್ಬೇಕೆನ್ನುವ ಆಸೆ ಇಟ್ಕೊಂಡಿದ್ದೇನೆ.
ಛೇ ಛೇ ಛೇ, ಆ ಗರ್ಭ ಶ್ರೀಮಂತ ದೇಸಾಯಿಗೌಡರ ತಂಗಿ ನೀವು.
ನಿಮ್ಮ ಕೈ ಹಿಡಿಯುವ ಶಕ್ತಿ ನನಗೆಲ್ಲಿದೆ? ಮೇಲಾಗಿ ನಿಮ್ಮ ಅಣ್ಣ ನನ್ನ ಜನ್ಮದ ವೈರಿ. ಅದು ಅಲ್ಲದೆ ನೀವು ಶ್ರೀಮಂತರು, ನಾವು ಬಡವರು. ನಿಮಗ ನಮಗ ಎಲ್ಲಿ ಹೊಂದಾಣಿಕೆ? ಅದೆಂದೂ ಸಾಧ್ಯ ಇಲ್ಲ.
ಜಂಪಣ್ಣ, ಅದನ್ನ ನಾ ಮಾತನಾಡ್ಬೇಡ. ನೋಡು, ನಾನು ನಿನ್ನ ಮನಸಾರೆ ಇಷ್ಟಪಡ್ತಾ ಇದ್ದೇನೆ. ನೀವು ನನ್ನ ಸತಿಯನ್ನು ಸ್ವೀಕರಿಸಿ ನನ್ನ ಕರುಳಿಗೆ ತಾಳಿ ಕಟ್ಟಿ ನಿಮ್ಮ ಕಾಲಿಡಿದು ಬೇಡಿಕೊಳ್ಳುತ್ತೇನೆ.
ಎದ್ದೇಳು ರೇಣುಕ, ಎದ್ದೇಳು. ಈ ಕಾಡು ದೇವತೆಯ ಸಮ್ಮುಖದಲ್ಲಿ ನೀನು ನನ್ನ ಬಾಳ ಸಂಗಾತಿಯಾಗಿ ಒಪ್ಪಿಕೊಂಡಿದ್ದೀನಿ. ನಗು ನಗುತ್ತಾ ಹಾಡ ಒಂದನಲ್ಲೇ.
ಸಿಂಗಾರ ಸಿರಿಯೇ ಹಗಲಿನಲ್ಲಿ ಬಂಗಾರಗೆ ಮಾಯೆ ಮಾತಾರಿಯಂತೆ ಕಣ್ಮುಚ್ಚಿ ಸರಸು ಛಾಯೆ.
ಹಾ ಜಮದಗ್ನಿ, ಈ ವಿಷಯ ಸ್ವಲ್ಪ ದಿನ ಗುಟ್ಟಾಗಿ ನಡೆ ಹೋಗೋಣ.